ಎಲ್ಲ ಸೋದರಿಯರಿಗೂ ಕೂಡ ಸೋದರ ಆತ್ಮರುಗಳಿಗೆ ವಂದಿಸ್ತಾ, ಈ ದಿನ ನನ್ನ ಪಾಲಿಗೆ ಬಂದಿರುವಂಥ ವಿಷಯ ಗಿಯೋರ್ಡಾನೋ ಬ್ರೂನೋ ಅವರ ವಿಚಾರಧಾರೆ. ಒಂದು ಸ್ಲೋಗನ್ ಇದೆ, ನಮ್ಮ ಬ್ರಹ್ಮವಿದ್ಯಾ ಸಮಾಜದ ಅತ್ಯಂತ ಮುಖ್ಯವಾದಂತಹ ಧ್ಯೇಯ ಸತ್ಯಕ್ಕಿಂತ ಮಿಗಿಲಾದ ಧರ್ಮವಿಲ್ಲ ಅಂತ ಹೇಳಿ. ಸತ್ಯಕ್ಕಿಂತ ಮಿಗಿಲಾದ ಧರ್ಮವಿಲ್ಲ ಅಂತ ಹೇಳಿ ಸಾರಿ ಹೋದವರೇ ಇವರೆಲ್ಲರೂ ಕೂಡ. ಎಲ್ಲ ಧರ್ಮಗಳ ಮೂಲ ಸಾರ ನಿಜವಾದಂಥ ಸತ್ಯ. ಆ ಸತ್ಯವನ್ನು ಪ್ರತಿಪಾದನೆ ಮಾಡಲಿಕ್ಕೆ ಹೊರಟಂಥವರಿಗೆ ಎಂಥ ದುಸ್ಥಿತಿಗಳು ಬರ್ತದೆ, ಆ ದುಸ್ಥಿತಿಗಳಿಗೆ ಹೆದರೋದಿಲ್ಲ. ಆ ದುಸ್ಥಿತಿಗಳನ್ನು ಹೇಗೆ ತ್ಯಾಗ ಬಲಿದಾನಗಳ ಮುಖಾಂತರ ಇವತ್ತು ಅವರು ಸಾರಿ ಹೋಗಿದ್ದಾರೆ ಅವರ ಜೀವನ ಸಾಧನೆಯನ್ನು. ಅವರ ಜೀವನ ಸಾಧನೆಯೇ ನಮ್ಮೆಲ್ಲರಿಗೂ ಕೂಡ ಸ್ಫೂರ್ತಿ. ಇದುವರೆಗೂ ಕೂಡ ಚೈತ್ರ ಅವರು ಬಹಳ ಚೆನ್ನಾಗಿ ಟೆಕ್ನಾಲಜಿಯನ್ನು ಬಳಸ್ಕೊಂಡು ಈ ಒಂದು ಹಳೆಬೇರು ಹೊಸ ಚಿಗುರು ಕೂಡಿರಲೆ ಮರ ಸೊಬಗು ಅಂತ DVG ಅವರ ಕಗ್ಗದ ಒಂದು ವಿಶೇಷವಾದಂಥ ಸ್ಲೋಗನ್. ಹಾಗೆ ನನಗೆ ಬಹಳ ಖುಷಿಯಾಯಿತು ಚೈತ್ರ ಅವರ ಒಂದು ಉಪನ್ಯಾಸದ ರೀತಿ. ಕಾರಣ ಯಾಕೆಂದರೆ ಇಷ್ಟು ವರ್ಷಗಳ ಕಾಲ ನಾವು ಅಡಿಯಾರ್ ದಿನಾಚರಣೆಯಲ್ಲಿ ಈ ಲೆಡ್ಬೀಟರ್ ಅವರ ಕಥೆಯನ್ನು ಥಿಯರಿ ಮುಖಾಂತರ ಕೇಳಿದಾಗ ಒಂಥರ ಜಡತ್ವ, ನಿದ್ದೆ ಬರ್ತಾ ಇತ್ತು. ಆದರೆ ವಿತ್ ಫೋಟೋಸ್ ಬಂದಾಗ ನಿಜವಾಗ್ಲೂ ಕೂಡ ಒಂದು ರೀತಿಯಲ್ಲಿ ಆಡಿಯೋ ಆ್ಯಂಡ್ ವಿಡಿಯೋ ಚೆನ್ನಾಗಿ ಬ್ರೈನಿಗೆ ಪ್ರಿಂಟ್ ಆಯಿತು. ಅದು ನಾನು ನಿಜವಾಗ್ಲೂ ಕೂಡ ಕಂಡ್ಕೊಂಡ ಒಂದು ಡೆವಲಪ್ಮೆಂಟ್. ಇವತ್ತು ಆ ಟೆಕ್ನಾಲಜಿಗೆ ಹೋಗುವಂಥದ್ದೇ ಮೂರನೇ ಕಾನ್ಸೆಪ್ಟ್ ಏನಂತ ನಮ್ಮದು ಕೊಟ್ಟಿದ್ದಾರೆ. ನಾನು ಹೇಳಲಿಕ್ಕೆ ಅವಕಾಶ ಇಲ್ಲ, ಸಮಯ. ನೇರವಾಗಿ ನಾನು ನನ್ನ ಗಿಯೋರ್ಡಾನೋ ಬ್ರೂನೋ ಅವರ ವ್ಯಕ್ತಿತ್ವ ವಿಚಾರ ಸಾಧನೆಗೆ ಬರ್ತೀನಿ. ಈ ಬ್ರೂನೋ ಅವರ ಹೇಗೆ ನಿಜವಾದಂಥ ಜೀವಂತವಾಗಿ ಸುಟ್ಟು ಹಾಕುವಂಥ ಸಂದರ್ಭ ಬರುತ್ತೆ. ನಮಗೆಲ್ರಿಗೂ ಕೂಡ ತಿಳಿದಿರೋ ಹಾಗೆ ಬೆಸೆಂಟ್ರವರ ಹಿಂದಿನ ಜನ್ಮವೇ ಈ ಗಿಯೋರ್ಡಾನೋ ಬ್ರೂನೋ ಅವರ ವ್ಯಕ್ತಿತ್ವ. ಗಿಯೋರ್ಡಾನೋ ಬ್ರೂನೋ ಹುಟ್ಟಿದಂಥ ಸಮಯವೂ ಕೂಡ ಒಂದು ಕ್ರಾಂತಿಕಾರಿಕವಾದಂಥ ಸಮಯ. ಯುರೋಪ್ ರಾಷ್ಟ್ರದಲ್ಲಿ ಕ್ರೈಸ್ತ ಮತ್ತು ರೋಮನ್ ಕ್ಯಾಥೋಲಿಕ್ ಇವೆರಡರ ಒಂದು ಧರ್ಮ ಸಂಘರ್ಷ ನಡೀತಾ ಇದ್ದಂಥ ಒಂದು ಪರಾಕಾಷ್ಠತೆ, ಕ್ಲೈಮ್ಯಾಕ್ಸ್ ಅಂತ ಹೇಳಿ ಕರಿತೀವಿ. ಆ ಪರಾಕಾಷ್ಠತೆಯ ಸಮಯದಲ್ಲಿ ಬ್ರೂನವರು ಸತ್ಯವನ್ನು ಹೇಗೆ ಎತ್ತಿ ಹಿಡಿದ್ರು ಅಂತ ಹೇಳಿ ನಾವು ಸುವರ್ಣ ಸೋಪಾನಗಳನ್ನು ಪಠಿಸ್ತೀವಿ. ಮಂತ್ರದ ರೀತಿಲಿ ಪಠಿಸೋದ್ರಿಂದ ನಮಗೇನು ಕೂಡ ಅದರಿಂದ ಅಳವಡಿಸ್ಕೊಳ್ಳೋಕ್ಕೆ, ಅದರ ಅರ್ಥವನ್ನು ಗ್ರಹಿಸೋದಕ್ಕೆ ಸಾಧ್ಯ ಆಗಲ್ಲ. ಆದರೆ ಅವರು ತೋರಿಸಿದ್ರು, ಎಂಥ ಸಂದರ್ಭ ಬಂದರೂ ಕೂಡ ನಾನು ಸತ್ಯವನ್ನು ಬಿಡಬಾರದು ಅಂತ ಹೇಳಿ. ನಾನು ತಿಳ್ಕೊಂಡಿರೋದು, ನಾನು ಹೇಳ್ತಾ ಇರೋದು ಸತ್ಯ, ಇದೇ ನಾನು ಕಡಾಖಂಡಿತವಾಗಿ ಹೇಳ್ತೀನಿ ಅಂತ ತೋರಿಸಿಕೊಟ್ಟಂಥವರು ಈ ಜೀವನ್ಮುಕ್ತ ಮಹಾಶಯ. ಹಾಗಾಗಿ ಗಿಯೋರ್ಡಾನೋ ಬ್ರೂನೋ ನಮ್ಮ ಥಿಯಾಸಫಿಕಲ್ ಸೊಸೈಟಿಲಿ ಒಂದು ನಕ್ಷತ್ರ, ಮೀನುಗ, ಎವರ್ ಅಂತ ಏನು ಕರಿತೀವಿ, ಸದಾ ನಮ್ಮೆಲ್ಲರ ಋಣ್ಮನಗಳಲ್ಲಿ ಬೆಳಗ್ತಾ ಇರುವಂಥವ್ರು. ಹೀಗಾಗಿ ಬ್ರೂನೋ ಆ ಸಮಯದಲ್ಲಿ 1600 1885ರ ಸಂದರ್ಭದಲ್ಲಿ ಆ ಒಂದು ಬದಲಾವಣೆಯನ್ನು ಬಯಸ್ತಾ ಇದ್ದಂಥ ಯುರೋಪಿನ ಸಂದರ್ಭದಲ್ಲಿ ಹುಟ್ಟಿದಂಥವರು. ಆ ಹುಟ್ಟಿದಂಥ ಅವರ ಹಿನ್ನೆಲೆಯನ್ನು ನಾವು ತಿಳ್ಕೊಂಡಾಗ, ಅವರ ತಂದೆ 16ನೇ ಶತಮಾನದಲ್ಲಿ ಬಂದಾಗ ತಂದೆ ನಿಜವಾದಂಥ ಒಂದು ಕ್ರೈಸ್ತ ಕುಟುಂಬದಲ್ಲೇ ಹುಟ್ಟಿದಂಥವರು. ಕ್ರೈಸ್ತ ಕುಟುಂಬದಲ್ಲಿ ಹುಟ್ಟಿದಂಥ ಆ ಬ್ರೂನೋ ಫಿಲೋಪಿನ ಅನ್ನುವಂಥವ್ರು ತಂದೆ. ಈತ ಹುಟ್ಟಿದ್ದು ಇಟಲಿ ದೇಶದ ಒಂದು ನೋಲಾ ಅನ್ನುವಂಥ ಒಂದು ಹಳ್ಳಿಯಲ್ಲಿ. ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿದಂಥವರೇ. ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿದ್ರೂ ಕೂಡ ಅವರಿಗೆ ಇದ್ದಂಥದ್ದು ಹಿಂದಿನ ಒಂದು ಸಂಸ್ಕಾರದ ಪ್ರಭಾವ. ಹಾಗಾಗಿ ಬಾಲ್ಯದಿಂದಲೂ ಕೂಡ ಆಧ್ಯಾತ್ಮದ ಒಲವು ಇತ್ತು. ಆಧ್ಯಾತ್ಮದಲ್ಲಿ ಒಂದು ನಿಜವಾದಂಥ ಒಂದು ಸಂಸ್ಕಾರ ಬೀಜ ಅವರಲ್ಲಿತ್ತು. ಮುಂದೆ ಅವರು ಅದನ್ನೇ ಹೇಳೋದು, ಆ ಆತ್ಮದ ಬೀಜ ಹೇಗೆ ಪರಿಪೂರ್ಣತೆಯ ಕಡೆಗೆ ತೆಗೆದುಕೊಂಡು ಹೋಗುತ್ತೆ ಅಂತ ಹೇಳ್ತಾರೆ. ಅವರ ಒಂದು ನಿಜವಾದಂಥ ವೈಚಾರಿಕವಾದಂಥ ವೈಜ್ಞಾನಿಕವಾದಂಥ ನಿಲುವುಗಳೇ ಅವರಿಗೆ ತಾವು ತಮ್ಮನ್ನು ಸಮಾಧಿಯ ಸ್ಥಿತಿಗೆ ತಗೊಂಡೋಗೋಕ್ಕೆ ಸಾಧ್ಯ ಆಯಿತು ಅನಿಸುತ್ತೆ. ಹೀಗಾಗಿ ಒಂದು ಕಡೆ ನಾವು ಸೊಸೈಟಿಯ ಒಂದು ಮೂರು ನಿಯಮಗಳನ್ನು ತಿಳ್ಕೊಂಡಿದ್ವಿ. ಒಂದು ಕರ್ಮ ನಿಯಮ, ಪುನರ್ಜನ್ಮ ನಿಯಮ, ವಿಕಾಸ ನಿಯಮ ಅಂತ ಹೇಳಿ. ಇದೆಲ್ಲವೂ ಕೂಡ ನಡೆಯೋದು ಯಾವುದು ಮುಖಾಂತರ ಅಂತ ಹೇಳಿದ್ರೆ, ಒಂದು God has a plan, that plan has evolution ಅಂತ ಹೇಳಿ. ದೇವರ ಒಂದು ಯೋಜನೆಯ ಮುಖಾಂತರ ಇವೆಲ್ಲವೂ ಕೂಡ ನಡೀತಾ ಇರೋದು. ಅಂಥ ಒಂದು ಸಂಸಾರಣೆಯ ಮುಖಾಂತರ ಕರ್ಮ, ಆಯಾ ಜನ್ಮಗಳ ಮುಖಾಂತರ ಕರ್ಮವನ್ನು ಹೊಂದಿ ಮುಂದೆ ನಾವು ಪರಿಪೂರ್ಣತೆಯನ್ನು ಸಾಧನೆ ಮಾಡಬೇಕಾಗ್ತದೆ. ಪರಿಪೂರ್ಣತೆಯನ್ನು ಹೊಂದೋದಕ್ಕೆ ಜನ್ಮಗಳ ಒಂದು ಸಾಧ್ಯತೆ ಬೇಕೇ ಬೇಕು. ಆ ಪರಿಪೂರ್ಣತೆಯನ್ನು ಹೊಂದೋದಕ್ಕೆ ಇವರ ಜನ್ಮವೂ ಕೂಡ ಪೂರಕವಾಯಿತು. ಹೇಗೆ ಬೆಸೆಂಟ್ರು ನೋಡು, ಬೆಸೆಂಟ್ರು ಮತ್ತು ಈ ಬ್ರೂನವರ ಒಂದು ವ್ಯಕ್ತಿತ್ವದಲ್ಲಿ ಹೋಲಿಕೆಗಳನ್ನು ಕಾಣ್ಬೋದು. ಒಂದು ಏನು ಸಾಮ್ಯತೆಗಳು ಅಂತ ಕರಿತೀವಿ, ಹೋಲಿಕೆಗಳನ್ನು ಕಾಣ್ಬೋದು. ಅವರಿಗೂ ಕೂಡ ಬ್ರೂನವರು ಬದುಕಿದಂಥ ಸಂದರ್ಭದಲ್ಲಿ ನಿಜವಾದ ಆಧ್ಯಾತ್ಮದ ಒಲವನ್ನು ಕ್ರೈಸ್ತ ಧರ್ಮದಲ್ಲಿ ಇದ್ದದ್ದು, ಅದು ಕೊನೆಯ ತನಕನೂ ಕೂಡ ಬಿಡದೆ ಅದನ್ನು ಸಾಧನೆ ಮಾಡಿದ್ರು. ಹಾಗೆ ಬೆಸೆಂಟ್ರವರ ಜನ್ಮದಲ್ಲೂ ಕೂಡ ನೋಡಿದಾಗ ಅವರೂ ಕೂಡ ಕ್ರೈಸ್ತ ಧರ್ಮದ ಒಲವು ಇತ್ತು. ಹಾಗಾಗಿ ಅವರು ಮದುವೆ ಆದದ್ದು ಕೂಡ ಯಾರನ್ನ? ಕ್ರೈಸ್ತ ಧರ್ಮದ ಅನುಯಾಯಿಯನ್ನು. ಹಾಗಾಗಿ ಆ ಹಿಂದಿನ ಜನ್ಮಗಳ ವಿಕಾಸವೇ ಹೇಗೆ ಪರಿಪೂರ್ಣತೆ ಕಡೆಗೆ ತೆಗೆದುಕೊಂಡು ಹೋಗೋದಕ್ಕೆ ಅನ್ನೋದಕ್ಕೆ ನಾನು ಇದನ್ನು ಹಿನ್ನೆಲೆಯನ್ನು ಕೊಡ್ತಾ ಇದ್ದೀನಿ. ಈ ಬ್ರೂನೋ ಒಟ್ಟು ಭಗವಂತನ ಯೋಜನೆಯ ಮುಖಾಂತರವೇ ಪ್ರಾರಂಭವಾದಂಥ ಆಧ್ಯಾತ್ಮದ ನಿಲುವಿನ ಹಿನ್ನೆಲೆಯಲ್ಲಿ ಬೆಳೆದು ಬಂದಂಥದ್ದು. ಎಲ್ಲ ಕಡೆ ಕೂಡ ಅವರು ಆ ಸಣ್ಣ ಪಟ್ಟಣದಲ್ಲಿ ಆ 600ರ ಸಂದರ್ಭದಲ್ಲಿ ಹಲವಾರು ಕೂಡ ಐತಿಹಾಸಿಕವಾದಂಥ ಧಾರ್ಮಿಕ ಆಲೋಚನೆಗಳು ಸಂಘರ್ಷ ಇತ್ತು. ಧರ್ಮವೇ ಪ್ರಬಲವಾಗಿತ್ತು. ಆ ಧರ್ಮ ಪ್ರಬಲವಾಗಿರುವಂಥ ಸಂದರ್ಭದಲ್ಲಿ ಆ ದೇಶದಲ್ಲಿ ಪೈಥಾಗೊರಸ್ನ ನಿಯಮಗಳು ಹೆಚ್ಚು ನಂಬಿಕೆಯನ್ನು ಹೊಂದಿತ್ತು. ಪೈಥಾಗೊರಸನ್ನು ತೋರಿಸಿದ್ರು ವ್ಯಕ್ತಿಯನ್ನು. ನಿಜವಾಗ್ಲೂ ಕೂಡ ಅವರನ್ನು ನೋಡಿದಾಗ ಹೌದಲ್ವಾ, ನಿಜವಾಗ್ಲೂ ಕೂಡ ಈ ವ್ಯಕ್ತಿತ್ವ, ಈ ಒಂದು ಸ್ಪಿರಿಟು ಎಷ್ಟು ನಿಜವಾದಂತಹ ರೀತಿಯಲ್ಲಿ ಒಂದು ವಿಶ್ವಾಸವನ್ನು ಹೊಂದಿತ್ತು, ಮುಂದಿನ ತಲೆಮಾರುಗಳಿಗೆ ಎಷ್ಟು ಪ್ರಭಾವವನ್ನು ಮೀರಲಿಕ್ಕೆ ಸಾಧ್ಯ ಆಯಿತು ಅನ್ನೋದನ್ನು ಕಾಣ್ಬೋದು. ಅಂಥ ಪೈಥಾಗೊರಸ್ನ ವಿಚಾರಗಳನ್ನು ಆ ಒಂದು ನೋಲಾ ಅನ್ನುವಂಥ ದೇಶ, ಇಟಲಿ ದೇಶದಲ್ಲಿ ಪ್ರಭಾವವನ್ನು ಬೀರ್ತಿತ್ತು. ಅಂಥ ಒಂದು ಚಿಕ್ಕ ವಯಸ್ಸಿನಲ್ಲೇ, 15ನೇ ವಯಸ್ಸಿನಲ್ಲಿ ಬ್ರೂನೋ ಒಂದು ಕ್ರಿಶ್ಚಿಯಾನಿಟಿ ಸಂಸ್ಥೆಗೆ ಹೋಗಿ ಕ್ರಿಸ್ತನ ವಿಚಾರಗಳನ್ನು ತಿಳ್ಕೊಳ್ತಿದ್ದ. ಆಶ್ರಮಕ್ಕೆ ಹೋಗಿ ಬರ್ತಿದ್ದ. ಹಾಗಾಗಿ ಅಲ್ಲಿನ ಸನ್ಯಾಸಿಗಳು, ಆ ಯುರೋಪ್ ಖಂಡದಲ್ಲಿ ಇದ್ದಂಥ ಸನ್ಯಾಸಿಗಳೆಲ್ಲ, ಓ ಇವನು ಕ್ರಿಸ್ತ ಮುಂದಿನ ಒಬ್ಬ ನಿಜವಾದಂಥ ಮುಂದುವರೆದಂಥ ಒಂದು ಭಾಗ ಆಗ್ತಾನೆ ಇವನು ಅನ್ನುವಂಥ ಮನೋಭಾವರಿಗೆ ಬಂದಿತ್ತು. ಕ್ರಿಸ್ತನ ಉತ್ತರಾಧಿಕಾರಿ ಆಗ್ಬಿಡ್ತಾನೆ ಇವನು, ಕ್ರಿಸ್ತನ ಬಗ್ಗೆ ಒಲವು ಇದೆ ಅಂತ ಹೇಳಿ ಈ ವಿಚಾರವನ್ನು ಮಾಡಲಿಕ್ಕೆ ಜನರಲ್ಲಿ ಒಂದು ವಿಚಾರ ಸಿಕ್ತು ಅವರಿಗೆ. ಆ ಯುರೋಪ್ ಖಂಡವನ್ನೇ ಅಲುಗಾಡಿಸುವಂಥ ಹೊಸ ಆಲೋಚನೆಗಳನ್ನು ಹೊಂದಿದ್ದಂಥ ಕ್ರಾಂತಿಕಾರಿಕ ಮನೋಭಾವ ಈ ಬ್ರೂನೋ ಅವ್ರಿಗೆ ಇತ್ತಂತೆ. ಲೆಕ್ಕ ಹಾಕೊಳ್ಳಿ, ಅಂಥ ಸಂದರ್ಭದಲ್ಲಿ ಅವರು ತಮ್ಮ ನಿಲುವನ್ನು, ತಮ್ಮ ನಿಜವಾದಂಥ ಆ ಜಿಜ್ಞಾಸುತನವನ್ನು ಕಲಿಬೇಕು ಅನ್ನುವಂಥ ಹಂಬಲ ಇತ್ತಲ್ಲ, ಅದನ್ನು ಬಿಡಲಿಲ್ಲ. ಯಾರೇ ಏನಾದರೂ ಬಣ್ಣಿಸ್ಲಿ, ನಾನು ಹೇಗೆ ನಡಿಬೇಕು, ಹೇಗೆ ಬೆಳಿಬೇಕು ಅನ್ನುವಂಥ ದಾರಿಯಲ್ಲೇ ಮುನ್ನಡೆದದ್ದು. ಅದು ಅವರಲ್ಲಿ ನಾವು ಕಲ್ತ್ಕೊಳ್ಬೇಕಾದಂಥ ಒಂದು ವಿಚಾರ, ಅವರಲ್ಲಿ ಪಡಿಬೇಕಾದಂಥ ವಿಶ್ವಾಸ ಅಂತ ತಿಳ್ಕೋದು. ಬರೀ ವ್ಯಕ್ತಿತ್ವಗಳನ್ನು ತಿಳ್ಕೊಳ್ಳೋದ್ರಿಂದ ಪ್ರಯೋಜನ ಇಲ್ಲ. ಆ ವ್ಯಕ್ತಿತ್ವದ ಹಿಂದೆ ಇರುವಂಥ ಆ ನಿಲುವುಗಳಿದೆಯಲ್ಲ, ನಾವು ನಮ್ಮ ಜೀವಿತಕ್ಕೆ ಅಪ್ಲೈ ಮಾಡ್ಕೋಬೇಕು. ಆ ಜೀವಿತಕ್ಕೆ ಅಪ್ಲೈ ಮಾಡಿಕೊಂಡಾಗ ನಿಜವಾಗ್ಲೂ ಗೊತ್ತಿಲ್ಲದಂತೆ ನಮಗೆ ವಿಶ್ವಾಸ ಬೆಳೀತಾ ಹೋಗುತ್ತೆ, ನಂಬಿಕೆ ಅನ್ನೋದು ಬರ್ತಾ ಹೋಗುತ್ತೆ. ಹಾಗಾಗಿ ಇಟಲಿ ದೇಶದ ನಂಬಿಕೆ ಧರ್ಮದ ಆಧಾರದ ಸಂದರ್ಭದಲ್ಲಿ ಪೈಥಾಗೊರಸ್, ಅರಿಸ್ಟಾಟಲ್ ಅಂತವರು ಎಲ್ಲವೂ ಕೂಡ ನಮ್ಮ ಮೇಡಮ್ ಹೇಳ್ದಂತೆ ಭೂಮಿಯು ಬ್ರಹ್ಮಾಂಡದ ಒಂದು ನಿಗದಿಪಡಿಸಿರುವಂಥ ಕೇಂದ್ರದಲ್ಲಿದ್ದು, ಆ ನಿಗದಿತ ಸಂದರ್ಭದಲ್ಲಿ ಸೂರ್ಯನು ಅದರ ಸುತ್ತ ಸುತ್ತುವನೆಂಬ ನಂಬಿಕೆ ಇತ್ತು. ಭೂಮಿಯ ಸುತ್ತ ಸೂರ್ಯ ಸುತ್ತಾನೆ ಅನ್ನುವಂಥದ್ದು ಹಿಂದಿನ ಅವತ್ತಿನ ನೋಲಾದ ಯುರೋಪ್ ಖಂಡದ ಒಂದು ನಿಜವಾದ ನಂಬಿಕೆ ಆಗಿತ್ತು. ಹಾಗೂ ಆ ಅರಿಸ್ಟಾಟಲ್ನ ಸಿದ್ಧಾಂತಗಳು ಹೆಚ್ಚು ಪ್ರಭಾವವನ್ನು ಬೀರ್ತಾ ಇದ್ವು. ಹಾಗಾಗಿ ಇಂಥ ನಂಬಿಕೆಗಳಿಂದ ಆತನಿಗೆ ನಿಜವಾದಂಥ ಬ್ರೂನೋಗೆ ಒಂದು ನಿಜವಾದಂಥ ಇದು ಅಸತ್ಯ ಅನ್ನುವಂಥ ವಿಚಾರ ಗೊತ್ತಾಯಿತು. ಹಾಗಾಗಿ ಆತ ಮುಂದೆ ತಿಳಿಸುವಂಥದ್ದು, ಈ ಬ್ರಹ್ಮಾಂಡದ ಅಥವಾ ಅಸಂಖ್ಯಾತವಾದ ನಕ್ಷತ್ರಗಳ ಹಿಂದೆ ಆವಾಸ ಸ್ಥಾನವಾದಂಥ ಸ್ವರ್ಗನೂ ಕೂಡ ಇದೆ ಅಂತ ಇವರು ಕೂಡ ಹೇಳಿರ್ತಾರೆ. ಸ್ವರ್ಗ, ನರಕ, ಶಿಕ್ಷೆ ಇವೆಲ್ಲವೂ ಕೂಡ ಇರುತ್ತೆ ಅನ್ನೋದು ಅವತ್ತಿನ ಧರ್ಮ ಅಥವಾ ಅವತ್ತಿನ ಯುರೋಪ್ ದೇಶ ನಂಬ್ಕೊಂಡಿತ್ತು. ಇವೆಲ್ಲವನ್ನು ಕೂಡ ಬದಿಗಿಡ್ತಾನೆ ಬ್ರೂನೋ. ಹಾಗಾಗಿ ಆವತ್ತ ಕೊಡುವಂಥದ್ದು ನಿಜವಾದಂಥ ಕೋಪರ್ನಿಕಸ್ನಿಂದ ಪ್ರಭಾವವನ್ನು ಪಡಿತಾನೀತ. ಆ ಅರಿಸ್ಟಾಟಲಿಂದ ದೂರ ಸರಿದು ಇದು ಅಸತ್ಯದ ದಾರಿ ಅಂತ ಹೇಳಿ ತನ್ನ ಸತ್ಯದ ದಾರಿಯನ್ನು ಹೇಗೆ ಕೊಡ್ತಾನೆ ಆಗಿನ ಜನಕ್ಕೇನು ಅಂತ ಹೇಳಿದ್ರೆ, ಚಲಿಸದ ಸೂರ್ಯ ಮತ್ತು ಮಿತಿ ಇಲ್ಲದ ಬ್ರಹ್ಮಾಂಡವಿರುವುದಾಗಿ ಈತ ಬಣ್ಣಿಸ್ತಾನೆ. ಕೋಪರ್ನಿಕಸ್ನ ಒಂದು ವಿಶೇಷವಾದ ಸಿದ್ಧಾಂತ. ಆ ಸಿದ್ಧಾಂತವನ್ನ, ವಾದವನ್ನ ಇವನು ಮುಂದೆ ಇಟ್ಕೊಂಡು ಹೋಗ್ತಾನೆ. ಅದೇ ಮನೋಭಾವಗಳನ್ನು ಪಡ್ಕೊಳ್ತಾನೆ, ಬೋಧಿಸೋದಕ್ಕೆ ತೊಡ್ಕೊಳ್ತಾನೆ. ಹಾಗಾಗಿ ಭೂಮಿಯು ಸೂರ್ಯನ ಸುತ್ತಲ ಸುತ್ತುವುದೆಂಬ ಕೋಪರ್ನಿಕಸ್ನ ಸಿದ್ಧಾಂತಗಳನ್ನು ಬ್ರೂನೋ ನಿಜವಾಗ್ಲೂ ಕೂಡ ತನ್ನ ಚಿಕ್ಕ ವಯಸ್ಸಿನಿಂದಲೇ ಒಂದು ನಿಜವಾದಂಥ ನಂಬಿಕೆಯನ್ನು ಪಡ್ಕೊಳ್ತಾನೆ. ನಿಜವಾಗ್ಲೂ ಕೂಡ ಆತ ಪಡ್ಕೊಂಡಿದ್ದು ಭೂಮಿಯು ಸೂರ್ಯನ ಸುತ್ತಲೂ ಕೂಡ ಸುತ್ತಕೊಂಡು ಬರ್ತಾ ಇರೋದು, ಅಸಂಖ್ಯಾತವಾದ ನಕ್ಷತ್ರಗಳ ಹಿಂದೆ ವಿಶೇಷವಾದ ಒಂದು ಬ್ರಹ್ಮಾಂಡದ ಒಂದು ಚಲನೆ ಇದೆ ಅಂತ ಹೇಳಿ. ಹೀಗೆ ಆತ ಅದನ್ನೇ ಸಿದ್ಧಾಂತಗಳನ್ನ ಅನುಸರಿಸ್ಕೊಂಡು ಬಂದಂಥ ಸಂದರ್ಭದಲ್ಲಿ ಸುಮಾರು 10 ವರ್ಷಗಳ ಕಾಲ ಆತ ಎಲ್ಲ ಕಡೆ ಇದೇ ವಿಚಾರಗಳನ್ನು ಹೇಳ್ಕೊಂಡು ಬರ್ತಾನೆ. ತಂಡ ವಿಶ್ವವಿದ್ಯಾಲಯಕ್ಕೆ ಹೋಗ್ತಾನೆ, ಅಲ್ಲಿಯೂ ಕೂಡ ಇದೇ ಬೋಧನೆಗಳನ್ನು ಕೊಡ್ತಾನೆ. ಎಲ್ಲ ವಿಚಾರಣೆಯ ಸಂದರ್ಭದಲ್ಲೂ ಕೂಡ ಇದು ನಿಜವಾದಂತಹದ್ದು ವಿಚಾರ ಅಲ್ಲ, ಈತ ನಮ್ಮ ಚರ್ಚ್ಗೆ ವಿರುದ್ಧವಾಗಿ ಬೋಧನೆಗಳನ್ನು ಕೊಡ್ತಾ ಇದ್ದಾನೆ ಅಂತ ಹೇಳಿ ಅಂದಿನ ರೋಮ್ನ ಒಂದು ಚರ್ಚ್ ಸಂಪ್ರದಾಯವನ್ನು ವಿರೋಧ ಮಾಡುತ್ತೆ. ಹಾಗಾಗಿ ಅವರಿಗೆ ಶಿಕ್ಷೆಗೆ ಗುರಿಪಡಿಸಲಿಕ್ಕೂ ಕೂಡ ಕಾಷನ್ ಕೊಡ್ತಾರೆ, ಎಚ್ಚರಿಕೆಯನ್ನು ಕೊಡ್ತಾರೆ. ಅಂಥ ಒಂದು ಸಂದರ್ಭದಲ್ಲಿ ಆತ ಮಧ್ಯಕಾಲೀನ ಜನರ ಒಂದು ನಂಬಿಕೆಗೆ ವಿರುದ್ಧವಾಗಿ ಇವನು ಹೊರಡ್ತಾನೆ. ಇದನ್ನೇ ನಾನು ಹೇಳಿದೆ, ನಿರ್ಭಯವಾಗಿ ಸಾರುವುದು, ತತ್ವಗಳನ್ನು ನಿರ್ಭಯವಾಗಿ ಸಾರುವುದು ನಮ್ಮ ಸುವರ್ಣ ಸೋಪಾನಗಳ ಹಂತಗಳು. ಎಂಥ ಸಂದರ್ಭದಲ್ಲಿ ನಾವಾದರೆ ಏನು ಮಾಡ್ತೀವಿ, ಏನಾದರೂ ಒಂದು ಬದಲಾವಣೆ ಬೇಕು ಅಂದರೆ ಆ ಸಂದರ್ಭಕ್ಕೆ ಹೌದು ಇದೇ ಸರಿ ಅಂತ ಒಪ್ಕೊಳಕ್ಕೆ ಹೋಗ್ತೀವಿ. ಖಂಡಿತ ಅಲ್ಲ, ಆತ ಸತ್ಯಕ್ಕೆ ವಿರುದ್ಧವಾಗಿ ಹೋಗಲಿಲ್ಲ, ಸತ್ಯ ಏನು ಅಂತ ಮನವರಿಕೆಯನ್ನು ಮಾಡಲಿಕ್ಕೆ ಹೊರಡ್ತಾನೆ. ಹಾಗಾಗಿ ಈ ಆತ ಏನನ್ನ ಕೊಡ್ತಾನೆ ಅಂತ ಹೇಳಿದರೆ, ಮನುಷ್ಯ ಒಬ್ಬ ಕೇವಲ ಯಕಶ್ಚಿತ್ ಮರಳಿನ ಕಣದಂತೆ, ಕೆಲವರು ಧೈರ್ಯ ಮಾಡಿ ಪೋಷಿಸಿ ಅಂದಿನ ನಂಬಿಕೆಯಂತೆ ಭೂಮಿ ಮತ್ತು ಮನುಷ್ಯನ ಅದೃಷ್ಟದ ಸುತ್ತ ಬ್ರಹ್ಮಾಂಡದ ಎಲ್ಲ ಘಟನೆಗಳು ಮತ್ತು ದೈವದ ಕೆಲಸವು ಘಟಿಸುವುದೆಂಬ ನಂಬಿಕೆ ಅವತ್ತಿನ ಜನರ ಒಂದು ಮನಸ್ಸಲ್ಲಿ ಇತ್ತು. ಆಗ ಈತ ಅದಕ್ಕೆ ವಿರುದ್ಧವಾಗಿ ಹೇಳುವಂಥದ್ದು ಏನನ್ನ ಹೇಳ್ತಾನಂದೆ, ಒಂದೊಂದು ನಕ್ಷತ್ರವೂ ಕೂಡ ಸೂರ್ಯ ಗ್ರಹಗಳ ರಾಶಿಯನ್ನು ಹೊಂದಿರುತ್ತೆ, ಅನೇಕ ಗೋಳಗಳ ಅಸ್ತಿತ್ವ ಹಾಗೂ ದೇವರ ಪ್ರತಿರೂಪ ಅವಿನಾಶಿ ಒಂದು ವಿಶ್ವಾತ್ಮನ ಒಂದು ಚೈತನ್ಯ ಸ್ವರೂಪ ಇದೆ ಅಂತ ಹೇಳಿ. ಎಲ್ಲದಕ್ಕೂ ಮೂಲ ಏನಿದೆ, ಆ ವಿಶ್ವ ಚೈತನ್ಯ ಇದೆ. ಆ ವಿಶ್ವ ಚೈತನ್ಯದ ಮುಖಾಂತರನೇ ಎಲ್ಲವೂ ಕೂಡ ಇಲ್ಲಿ ಜರುಗ್ತಾ ಇರೋದು, ಎಲ್ಲವೂ ಚಲನೆಯನ್ನ ಹೊಂದುತ್ತಾ ಇರೋದು. ಈ ವಿಶ್ವ ಜೀವನಕ್ಕೆ ಈ ಒಂದು ನಮ್ಮ ಪ್ರತಿಯೊಂದು ಚೈತನ್ಯವೂ ಕೂಡ ಕಾರಣವಾಗ್ತದೆ. ಒಂದೊಂದು ನಾವು ಕಂಡಿದ್ದೀವಿ, ಆ ಚೈತನ್ಯದ ಕಿಡಿಗಳು ನಾವು ಪುನಃ ಬ್ರಹ್ಮಾಂಡಕ್ಕೆ ಹೋಗಿ ಸೇರಿದಾಗ ಮಾತ್ರ ಆ ಒಂದು ವಿಶ್ವಾತ್ಮನಲ್ಲಿ ಸೇರ್ಲಿಕ್ಕೆ ಆತ್ಮನ ಕಿಡಿಗಳಾಗಿ ಪರಿಪೂರ್ಣತೆಯನ್ನು ಹೊಂದ್ಕೊಳ್ತೀವಿ. ಭ್ರೂಣ ಪ್ರಕಾರ ಏನು ಅಂದರೆ, ವಿಜ್ಞಾನ ಕೇವಲ ಜ್ಞಾನದ ಸಂಗ್ರಹಕ್ಕಿಂತ ಭಿನ್ನವಾದದ್ದು. ಜ್ಞಾನದ ಸಂಗ್ರಹಕ್ಕಿಂತ ನಾವು ಏನು ತಿಳ್ಕೊಂಡಿದ್ದೀವಿ, ಶಬ್ದ, ತತ್ವಗಳ ಇನ್ಫಾರ್ಮೇಷನ್ನು, ಅದಕ್ಕಿಂತ ಮಿಗಿಲಾದದ್ದು ಏನು ಅಂತ ಹೇಳಿದ್ರೆ ಆ ಬ್ರಹ್ಮಾಂಡದ ತತ್ವ. ಬ್ರೂನೋ ಆತ ತನ್ನ ನಿಯಮಗಳಿಗೆ ಅನುಸಾರವಾಗಿ ಬದಲಾವಣೆ ಹೊಂದುತ್ತಿರುವ ವಿಶ್ವ ಮತ್ತು ಇಡೀ ನಿಸರ್ಗಕ್ಕೆ ಗೌರವ ಸಲ್ಲಿಸ್ತಾನೆ. ಇದು ಮುಖ್ಯವಾಗಿ ಪ್ರಕೃತಿಗೆ ಒಂದು ಗೌರವವನ್ನು ಸಲ್ಲಿಸ್ತಾನೆ. ಈ ಎಲ್ಲ ಪ್ರಕೃತಿಯ ಹಿಂದೆ ಒಂದು ಚೈತನ್ಯ ಕೆಲಸ ಮಾಡ್ತಾ ಇದೆ. ಆ ಚೈತನ್ಯ ಸತ್ಯದಿಂದ ಕೂಡಿದಂತಹದ್ದು. ಹಾಗಾಗಿ ಎಲ್ಲದರಲ್ಲೂ ಅಂಶೀಭೂತವಾದಂಥ ದೈವ ಶಕ್ತಿ ಇದೆ. ಪ್ರತಿಯೊಂದರಲ್ಲೂ ಕೂಡ ಅಂಶೀಭೂತವಾಗಿ ಚೈತನ್ಯ ಕೆಲಸ ಮಾಡ್ತಾ ಇದೆ. ಇದನ್ನು ಒಪ್ಪಲಿಕ್ಕೆ ಆವತ್ತಿನ ನಿಜವಾದ ಚರ್ಚ್ಗಳು, ಆಗಿನ ಗುರುಗಳು ಸಿದ್ಧರಿರಲಿಲ್ಲ. ಸಾಮಾನ್ಯ ಜನರಿಗೆ ಅರ್ಥವಾಗದಂಥ ಲ್ಯಾಟಿನ್ ಭಾಷೆಯಲ್ಲಿ ಮಾತ್ರ ಸಿದ್ಧಾಂತಗಳನ್ನು ವ್ಯಕ್ತಪಡಿಸಬೇಕು ಅಂತ ಅವತ್ತಿನ ಚರ್ಚ್ ಹೇಳುತ್ತೆ. ಇದನ್ನು ವಿರೋಧ ಮಾಡ್ತಾನೆ ಯಾರು? ಬ್ರೂನೋ. ಇಲ್ಲ, ನಾನು ಕಲ್ತಿರೋದೇನೋ ಆ ಮಾತೃಭಾಷೆಯಲ್ಲಿ ನನ್ನ ಸಿದ್ಧಾಂತಗಳನ್ನು ಕೊಡ್ತೀನಿ ಅಂತ ಹೇಳಿ ಆತ ಚರ್ಚಿಗೆ ವಿರುದ್ಧವಾದಂಥ ರೀತಿಯಲ್ಲಿ ತನ್ನ ಬೋಧನೆಗಳನ್ನು ಕೊಡ್ತಾ ಹೋಗ್ತಾನೆ. ಆತನ ಮನಸ್ಸು ಎಂಥದ್ದು? ನಿಷ್ಕಲ್ಮಶ ಮನಸ್ಸು, ಯಾವತ್ತೂ ಬೆರ್ತು ಹೋಗಿರಲಿಲ್ಲ, ಅಂಥ ಕಲುಷಿತವಾದ ಮನಸ್ಸಲ್ಲ. ಹಾಗಾಗಿ ತಾನು ಆತ್ಮಸಾಕ್ಷಿಗೆ ಎದುರಾಗಿ ಯಾವತ್ತೂ ವಿರುದ್ಧವಾಗಿ ಆತ ಹೊರಟಿರಲಿಲ್ಲ. ಕ್ಯಾಥೋಲಿಕ್ ಸಮುದಾಯಕ್ಕೆ ವಿರುದ್ಧವಾಗಿ ಹೊಸ ಸತ್ಯದ ವಿಚಾರಗಳನ್ನು ತಿಳಿಸ್ತಾ ಇದ್ದಾನೆ ಇವನು. ನಮ್ಮ ಧರ್ಮಕ್ಕೆ ವಿರೋಧವಾಗಿ ತಿಳಿಸ್ತಾ ಇದ್ದಾನೆ. ಚರ್ಚು ನಂಬಿರುವಂಥ ಸ್ವರ್ಗ, ನರಕ, ಧರ್ಮ ಇದಕ್ಕೆ ವಿರುದ್ಧವಾಗಿ ನಡ್ಕೊಳ್ತಾ ಇದ್ದಾನೆ ಅಂತ ಹೇಳಿ ಆತನಿಗೆ ನಿಜವಾದ ಎಚ್ಚರಿಕೆಯನ್ನು ಕೂಡ ಕೊಡ್ತಾರೆ. ಆದರೆ ಇಷ್ಟೆಲ್ಲವನ್ನು ಕೂಡ ಅವನ ವಿರುದ್ಧವಾಗಿ ನಿಂತ್ಕೊಂಡ್ರು ಕೂಡ ಚರ್ಚು, ಈತ ಮಾತ್ರ ಸ್ವಲ್ಪ ಕೂಡ ಹೆದರೋದಿಲ್ಲ. ಬ್ರೂನೋ ಆತ ಏನು ಮಾಡ್ತಾನೆ, ಅವನನ್ನು ನಿಜವಾಗ್ಲೂ ಕೂಡ ಪಲಾಯನ ಮಾಡ್ತಾರೆ. ರೋಮ್ ಮತ್ತು ನೇಪಲ್ಸ್ಗೆ ವಿಚಾರಣೆಗೆ ಒಳಪಡಿಸ್ತಾರಂತೆ. ಅಲ್ಲಿಗೆ ಹೋಗ್ತಾನೆ. ಅಲ್ಲಿಗೂ ಹೋದಾಗಲೂ ಕೂಡ ಆತ ನಿಜವಾಗ್ಲೂ ಕೂಡ ಯಾವುದೇ ರೀತಿಯಲ್ಲಿ ಆತ ವಿಚಲಿತಲ ಆಗೋದಿಲ್ಲ. 6 ವರ್ಷಗಳ ಕಾಲ ಬಂಧನದಲ್ಲಿ ಇರ್ತಾರೆ ಬ್ರೂನೋನ, ಆಗಲೂ ಕೂಡ ವಿಚಲಿತಲಾಗೋದಿಲ್ಲ. ಆತ ಹೇಳ್ತಾನೆ, ಪುಸ್ತಕಗಳನ್ನು ಆತ ಪ್ರಕಟಣೆ ಮಾಡ್ತಾನೆ. 8 ಅಂಶಗಳ ಮುಖಾಂತರ ಪಟ್ಟಿ ಪಾಣಿ ತತ್ವಜ್ಞಾನಿಯಾಗಿ ಆತ ತನ್ನ ವಿಚಾರಗಳನ್ನು ಏನು ಕೋಪರ್ನಿಕಸ್ಸಿಂದ ಪಡೆದಿದ್ದ ಆ ತತ್ವ ಸಿದ್ಧಾಂತಗಳನ್ನ ಬಿಡೋದಿಲ್ಲ. ಅದರ ಹಿನ್ನೆಲೆಯಲ್ಲಿ ಬ್ರಹ್ಮಾಂಡ, ವಿಶ್ವತತ್ವ, ಚೈತನ್ಯ ಪ್ರತಿಯೊಂದು ಕೂಡ ಪ್ರಕೃತಿ ನಿಯಮಕ್ಕೆ ಅನುಗುಣವಾಗಿ ಕೆಲಸ ಮಾಡ್ತಾ ಇದೆ ಈ ಬ್ರಹ್ಮಾಂಡ ಅನ್ನುವಂಥ ವಿಚಾರಗಳನ್ನು ಹೇಳ್ದ. ಈ ಒಂದು ಈತ ಪೋಪ್ಗೆ ತನ್ನ ಸಿದ್ಧಾಂತವನ್ನು ಪುನಃ ಬರೆದು ಕಳಿಸ್ತಾನೆ. ನೋಡಪ್ಪ, ನಾನು ತಿಳ್ಕೊಂಡಿರೋದಿದೆ, ಇದೇನೆ ನಾನು ಮಂಡಿಸೋದು ಅಂತ ಹೇಳಿದ್ರು ಕೊಟ್ರ ಆತ ಓದಲು ಕೂಡ ಇಲ್ಲ ಅಲ್ವಂತೆ, ಅದನ್ನು ನೋಡೋದೆ ಅಷ್ಟೇ, ಓದಲಿಲ್ಲ. ಹಾಗಾಗಿ ಆತನನ್ನು ಏನು ಮಾಡ್ತಾರೆ, ಬ್ರೂನೋನ್ನ ಫೆಬ್ರವರಿ 9, 1600ರಲ್ಲಿ ಆತನನ್ನು ರಕ್ತಪಾತವಿಲ್ಲದೆ ಕ್ಷಮೆ ನೀಡಿ ಬಹಿಷ್ಕರಿಸಬೇಕು ಅಂತ ಆರ್ಡರ್ ಮಾಡ್ತಾನೆ. ಹಾಗಾಗಿ ಆದೇಶವನ್ನು ಮಾಡ್ತಾರೆ. ಆದರೂ ಕೂಡ ಅವರು ವಿಚಲಿತನಾಗೋದಿಲ್ಲ ಬ್ರೂನೋ. ಆದ ಆದೇಶವನ್ನು ಕುರಿತು ಅವರು ಹೇಳ್ತಾನೆ ಕ್ಯಾಥೋಲಿಕ್ಕಿಗೆ ಏನಂತ ಹೇಳ್ತಾನೆ, ಈ ಮಾತಿನಿಂದ ಆತ ಹೇಳ್ತಾರೆ, ನಿಜವಾಗ್ಲೂ ಕೂಡ ಈ ಆದೇಶವನ್ನು ನೀವು ನನಗಿಂತಲೂ ಹೆಚ್ಚು ಹೆದರಿರುವರಾಗಿದ್ದೀರಿ. ಈ ಮಾತನ್ನು ಅವನು ಸ್ಪಷ್ಟಪಡಿಸ್ತಾನೆ. ಯಾಕೆ ಹೆದರ್ತಾ ಇದ್ದೀರಾ? ನಿಜವಾಗ್ಲೂ ಓದಕ್ಕೆ ಹೆದರ್ತಾ ಇದ್ದೀರಲ್ಲ, ನನ್ನ ತತ್ವ ಸಿದ್ಧಾಂತಗಳನ್ನ ಸ್ವೀಕರಿಸೋದಕ್ಕೆ ಸಿದ್ಧ ಇಲ್ಲ ಅಂತ ಹೇಳ್ದಾಗಲೂ ಕೂಡ ಅವನು ಏನೂ ವಿಚಲಿತರಾಗಲಿಲ್ಲ. ಎರಡನೇ ಹಂತದಲ್ಲಿ ಅವನು ಏನು ಮಾಡ್ತಾನೆ, ದೈವ ಶಕ್ತಿ, ಚೈತನ್ಯ ಶಕ್ತಿವೇ ಅನಂತವಾದುದು, ಇದು ಎಲ್ಲದರಲ್ಲಿಯೂ ಕೂಡ ಇದೆ, ಪ್ರತಿಯೊಂದು ಅಣುವಿನಲ್ಲಿಯೂ ಚಲಿಸುತ್ತಿರುವ ಗುಪ್ತ ಚೇತನವೇ. ಏನನ್ನ ನಾವು ತಿಳ್ಕೊಂಡಿದ್ವೋ ಹಾಗಾಗಿ ಏನೆಲ್ಲ ಸೃಷ್ಟಿಯಾಗಿದೆ ಎಲ್ಲವಲ್ಲೂ ಕೂಡ, ಎಲ್ಲದರಲ್ಲಿಯೂ ಕೂಡ, ಎಲ್ಲ ವರ್ಗಗಳಲ್ಲೂ ಕೂಡ ಅಂಶೀಭೂತವಾಗಿ ಕೆಲಸ ಮಾಡ್ತಾ ಇರೋದು ಆ ಚೈತನ್ಯ ಅನಂತವಾಗಿದ್ದಾನೆ. ಇದನ್ನೇ ಆತ ಪಟ್ಟು ಹಿಡಿದು ಹೇಳ್ತಾನೆ. ಇದರಲ್ಲಿ ಶಾಶ್ವತವಾದ ದೈವಿಕ ತತ್ವವನ್ನು ಪ್ರತಿಪಾದನೆ ಮಾಡ್ತಾ ಹೋಗ್ತಾನೆ. ಎಂದಿಗೂ ಕೂಡ ದೈವಿಕ ತತ್ವವನ್ನು ಕೈಬಿಡೋದಿಲ್ಲ. ಎಲ್ಲದರ ಹಿನ್ನೆಲೆ ಏನಿದೆ, ನಿಜವಾದಂಥ ದೈವಿಕ ಯೋಜನೆ ಕೆಲಸ ಮಾಡ್ತಾ ಇದೆ, ನಿಯಮ ಇದೆ, ಪ್ರಕೃತಿ ನಿಯಮಕ್ಕೆ ಅನುಗುಣವಾಗಿ ಯಾವುದೂ ವಿರುದ್ಧವಾಗಿ ನಡೆಯೋದಿಲ್ಲ. ಇಷ್ಟನ್ನು ಕೂಡ ಆತ ತನ್ನ ಎಲ್ಲ ಪುಸ್ತಕಗಳಲ್ಲೂ ಕೂಡ ಸಾಧ್ಯವಾದಷ್ಟು ಪ್ರಚಾರವನ್ನು, ಉಪನ್ಯಾಸಗಳನ್ನು ಕೊಡ್ತಾನೆ. ಡೆಸಿ ಎಮೆನೋ ಅನ್ನುವಂಥ ಪುಸ್ತಕದಲ್ಲಿ ವಿಶ್ವ ರಚನೆಯ ಬಗ್ಗೆ ಕೊಡ್ತಾನೆ. ಹೇಗೆ ವಿಶ್ವ ಸೃಷ್ಟಿಯಾಯಿತು, ಆ ವಿಶ್ವದ ರಚನೆ ಹಿಂದೆ ಹೇಗಿದೆ ಅಂತ ಹೇಳಿ. ಅದು ಅಲ್ಲೂ ಕೂಡ ಏನನ್ನ ಕೊಡ್ತಾನೆ, ಎಲ್ಲವೂ ಕೂಡ ದೈವಿಕವಾಗಿದ್ದಂಥ ದೈವಿಕವಾದಂಥ ಶಕ್ತಿಗೆ ಸೇರಿರುವಂಥದ್ದು, ದೈವಿ ಸತ್ವದಿಂದಲೇ ಇಲ್ಲಿ ಸೃಷ್ಟಿಯಾಗಿರುವುದು. ಅಗಣಿತ ಇಂದ್ರಿಯ ಗೋಚರ ವಸ್ತುಗಳಿಂದ ಈ ಚೈತನ್ಯವನ್ನು ಮೇಲಕ್ಕೆ ಏಳಿಸುವುದೇ, ಎತ್ತುವುದೇ ನಮ್ಮೆಲ್ಲರ ಅಭಿಪ್ರಾಯ. ಅಂದರೆ ನಮಗೆ ಇಂದ್ರಿಯಗಳಿಂದ ನಾವು ನೋಡ್ತಾ ಹೋದಾಗ ನಮಗೆ ಗೋಚರ ಆಗೋದಿಲ್ಲ, ಅಷ್ಟರ ಮಟ್ಟಿಗೆ ನಮ್ಮ ದಿವ್ಯಶಕ್ತಿ ಬೆಳೆದಿಲ್ಲ. ಹಾಗಾಗಿ ನಮಗೇನಾಗತ್ತೆ, ನಿಜವಾದಂಥ ನೆರಳುಗಳು ಕೂಡ ತಪ್ಪಾಗಿ ಕಾಣುತ್ತೆ. ಅಂಥ ಒಂದು ದೈವಿಕ ಸತ್ಯವನ್ನು ಎಂದಿಗೂ ಕೂಡ ಆತ ಕೈ ಬಿಡೋದಿಲ್ಲ. ತಾನು ನಿಜವಾಗ್ಲೂ ಒಂದು ಕಾರಣ ಮತ್ತು ಮೂಲ ನಿಯಮವನ್ನು ಕೊಡ್ತಾನೆ. ಏನು ಕರ್ಮ ನಿಯಮವನ್ನು ಕೊಡ್ತಾರೋ ಹಾಗೆ ಕಾರ್ಯಕಾರಣ ಸಂಬಂಧವನ್ನು ಹೇಗೆ ಕೊಡ್ತಾನೋ ಹಾಗೆ ಮೂಲ ನಿಯಮಗಳನ್ನು ಕೊಡ್ತಾನೆ. ಏನು ಅಂದರೆ ಚೈತನ್ಯ ಅಂಶ ಯಾವುದರಿಂದ ಹರಿದು ಬರ್ತದೋ ಅದು ವಿಶ್ವರಚನೆಗೆ ಕಾರಣವಾಗ್ತದೆ. ನಿಜವಾದಂಥ ಮೂಲಭೂತವಾಗಿ ಏನು ಆ ವಿಶ್ವಾತ್ಮನ ಒಂದು ಕಿಡಿ ಹರಿದು ಬರ್ತದೋ ಅಲ್ಲಿಂದನೇ ಈ ಸೃಷ್ಟಿಯ ರಚನೆ ಆಗಿದೆ ಅಂತ ಹೇಳಿ. ನಮ್ಮ ಇವೆಲ್ಲವೂ ಕೂಡ ನಮ್ಮ ಆಲೋಚನೆಗೆ ನಿಲ್ಕೋದಿಲ್ಲ. ಯಾಕೆಂದರೆ ನಾವೆಲ್ಲ ಕೂಡ ರೂಪಲೋಕದಲ್ಲಿ ಕೆಲಸವನ್ನು ಮಾಡ್ತಾ ಇರೋದು. ರೂಪಮಟ್ಟದಲ್ಲಿ ಕೆಲಸ ಮಾಡ್ತಾರಿಂದ ನಿಜವಾದಂಥ ಆ ಬುದ್ಧಿಮಟ್ಟದ ಕಾನ್ಷಿಯಸ್ ನಮಗಿನ್ನೂ ಕೂಡ ಆಗಿಲ್ಲ. ಆ ಪ್ರಜ್ಞೆಗೆ ನಾವು ಏರಿದಾಗ ಇಷ್ಟು ಸೂಕ್ಷ್ಮವಾದಂಥ ವಿಚಾರಗಳನ್ನು ಅರಿಯಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ನಾನು ಎಂಬುದರ ಹೊರಗೆ ದೈವದ ಸ್ಥಾನವನ್ನು ಕಾಣುವುದು ಕಷ್ಟವಾಗುತ್ತದೆ ಅಂತ ಹೇಳ್ತಾನೆ. ಇದು ನಿಜವಾಗ್ಲೂ ನಾನು ಆ ಅಹಂ ಅನ್ನೋದೇನಿದೆ ಅದರ ಹೊರಗೆ ನಾವು ಕಾಣಕ್ಕೆ ಸಾಧ್ಯ ಇಲ್ಲ. ಕಾಣಕ್ಕೆ ಸಾಧ್ಯ ಇದೆ, ಆದರೆ ಆಗ್ತದೆ ನಾನು ಬಿಡ್ತೀವ? ಅದನ್ನೇ ದಾಸರು ಹೇಳೋದು, ಕನಕದಾಸರು, ನಾನು ಹೋದರೆ ಹೋಗಬಹುದು ಅಂತ ಹೇಳಿ. ಅಂತೂ ಒಂದು ಅಹಂನ ಆಚೆಗೆ ಹೊರಟಾಗ ಸತ್ಯದರ್ಶನ ಆಗುತ್ತದೆ. ಆ ಗುಣಗಳನ್ನು ಅವರು ಹೇಳ್ತಾರೆ. ಈ ನಿಸರ್ಗ ಆ ದೈವತ್ವ ಏನಿದೆ ನಿಸರ್ಗದ ಆತ್ಮವಿದ್ದಂತೆ ಅಂತ ಹೇಳಿ ಕೆಲವು ಮಾತನ್ನುಗಳನ್ನು ನಾನು ಇಂಪಾರ್ಟೆಂಟ್ ಆಗಿ ಹೇಳ್ತಿದ್ದೀನಿ. ಸಾಕಷ್ಟು ಅವನ ಬಗ್ಗೆ ಮಾಹಿತಿಯನ್ನು ಇದೆ, ಆದರೆ ಆತ ಮುಖ್ಯವಾಗಿ ಇಲ್ಲಿ ಕೊಟ್ಟಿದ್ದು ಯಾತಕ್ಕೆ ಅವರಿಗೆ ಶಿಕ್ಷೆ ಕೊಟ್ಟರು, ಆ ಶಿಕ್ಷೆ ಕೊಟ್ಟಿದ್ದು ಏನಕ್ಕೆ, ದೇಹಕ್ಕ ಆತ್ಮಕ್ಕ, ಇಷ್ಟು ವಿಚಾರಗಳನ್ನು ನಾನು ಅಧ್ಯಯನ ಮಾಡಲಿಕ್ಕೆ ಸಾಧ್ಯ ಇದೆ ಅಷ್ಟೇ. ಇಲ್ಲಿ ಏನು ಅಂದರೆ ದೈವತ್ವದ ಒಂದು ದೈವತ್ವ ಅನ್ನೋದು ಏನಿದೆ ಮೂಲತಃ ಅದು ನಿಜವಾದಂಥ ನಿಸರ್ಗದ ಆತ್ಮವಿದ್ದಂತೆ, ಮೂಲ ಶಕ್ತಿ ಇದ್ದಂತೆ. ಇದು ನಮಗೆ ಆತ್ಮವು ಆತ್ಮಕ್ಕೂ ಸಂಬಂಧ ಐತೆ. ಒಂದೊಂದು ಪ್ರತಿಯೊಂದು ವಸ್ತುಗಳಲ್ಲಿ ಆಗಿರ್ಬೋದು, ಪ್ರಾಣಿ ವರ್ಗದಲ್ಲಿ ಆಗಿರ್ಬೋದು, ಭೂತವರ್ಗಗಳಲ್ಲಿ ಆಗಿರ್ಬೋದು, ಏನೇನು ಚರಾಚರಗಳಲ್ಲಿದೆಯೋ ಎಲ್ಲ ಆತ್ಮಗಳ ಒಂದು ಅವಿನಾಭಾವ ಸಂಬಂಧದ ಮೂಲ ಶಕ್ತಿಯೇ ಆ ದೈವತ್ವ ಅಂತ ಹೇಳಿರ್ತಾರೆ. ವಿಶ್ವಾತ್ಮವು ಎಲ್ಲವನ್ನೂ ಒಂದುಗೂಡಿಸುತ್ತದೆ ಮತ್ತು ಕೊನೆಗೊಳಿಸುತ್ತದೆ. ಸೃಷ್ಟಿ ಮಾಡೋದು ಅವ್ರಿಗೆ ಇದೆ ಹಾಗೆ ದೈವತ್ವಕ್ಕೆ, ಹಾಗೆ ಅದನ್ನು ಕೊನೆಗೊಳಿಸುವಂಥ ಕ್ರಿಯೆ ಕೂಡ ಯಾರಲ್ಲಿದೆ, ಆ ದೈವತ್ವಕ್ಕೆ ಇದೆ ಅಂತ ಹೇಳ್ತಾರೆ. ಎಲ್ಲ ಬದಲಾವಣೆಗಳ ಮೂಲಕವೂ ಕೂಡ ಶಾಶ್ವತ ಮೂಲದಿಂದ ಬಂದಂಥ ವಸ್ತುಗಳನ್ನು ಬ್ರೂನೋ ಆತ್ಮ ಮತ್ತು ಭೌತಿಕ ವಸ್ತುವೆಂದು ತಿಳಿಸ್ತಾನೆ. ಅಂದರೆ ಇಂದಿನ ವಿಶ್ವದೊಂದಿಗೆ ಹಿಂದಿನ ಮತ್ತು ಮುಂದಿನ ವಿಶ್ವಗಳು ಸೇರಿರುವುದಾಗಿ. ಇದಲ್ಲಿ ನಾವು ತಿಳ್ಕೊಳ್ಬೇಕಾದ ಸಂಸರಣ ನಿಯಮ. ಹಿಂದೆ ನಿಂತು ಹೋಗಲ್ಲ, ವಿಕಾಸ ನಿಯಮ ಮುಂದುವರಿತದೆ. ನಾನು ಹೇಳಿದೆ ಪರಿಪೂರ್ಣತೆ ಕಡೆಗೆ ತೆಗೆದುಕೊಂಡು ಹೋಗೋದು. ನಮ್ಮ ಜನ್ಮಗಳ ಮುಖಾಂತರ ನಮ್ಮ ಸಂಸರಣ ನಿಯಮ ನಮ್ಮನ್ನು ಪರ್ಫೆಕ್ಷನ್ ಕಡೆಗೆ ಎತ್ಕೊಂಡು ಹೋಗುತ್ತೆ, ಪರಿಪೂರ್ಣತೆಯ ಕಡೆಗೆ ಹೋಗುತ್ತೆ. ಅದನ್ನು ಇಲ್ಲಿ ಅವರು ಹೇಳ್ತಾ ಇರೋದು ಏನು ಅಂತ ಹೇಳಿದ್ರೆ, ಇಂದಿನ ವಿಶ್ವದೊಂದಿಗೆ ಹಿಂದಿನ ಮತ್ತು ಮುಂದಿನ ವಿಶ್ವಗಳು ಸೇರಿರುವುದಾಗಿ ಘೋಷಿಸಿದ್ದಾನೆ. ಈ ಸರ್ವೋಚ್ಚ ಐಕ್ಯತೆಯಲ್ಲಿ ಯಾವ ಭೇದ ಭಾವಗಳೂ ಇಲ್ಲ. ಮೂಲ್ಯ ಸತ್ವದಲ್ಲಿ ದೈವತ್ವದಲ್ಲಿ ಯಾವ ಭೇದವೂ ಇಲ್ಲ. ನಮ್ಮ ಮಟ್ಟದಲ್ಲಿ, ನಮ್ಮ ಪ್ರಜ್ಞಾ ಮಟ್ಟದಲ್ಲಿ ಎಲ್ಲವೂ ಕೂಡ ಏನನ್ನ ಕಾಣ್ತೀವಿ, ಅದ್ವೈತವನ್ನು ಕಾಣಲಿಕ್ಕೆ ಆಗದೆ ದ್ವೈತವನ್ನು ಕಾಣ್ತಾ ಇದ್ವಿ. ಹೀಗಾಗಿ ಈ ವಿಚಾರಗಳು ನಿಜವಾದಂಥ ಎಷ್ಟೋ ಜನಕ್ಕೆ ಒಂದು ಆಶಾವಾದಿತನ ಹುಟ್ಟಿಸ್ತಂತೆ. ನಿಜವಾಗ್ಲೂ ಅವನು ಹೇಳ್ತಾ ಇರೋದು ಎಲ್ಲವೂ ಕೂಡ ಸರಿತಾ ಇದೆ. ಪ್ರಪಂಚದ ಭಾಗವೆನಿಸುವಂತಹ ಪ್ರಪಂಚದಲ್ಲಿ ಏನೇನೆಲ್ಲ ಇಲ್ಲಿ ಸೃಷ್ಟಿಯಾಗಿದೋ, ನಮ್ಮ ಕರ್ಮದ ನಿಯಮಕ್ಕೆ ಅನುಗುಣವಾಗಿ ಜನ್ಮಗಳು ಇದೆಯೋ, ದುಃಖ ಆಗಿರ್ಬೋದು, ಸುಖ ಆಗಿರ್ಬೋದು, ಎಲ್ಲವೂ ಕೂಡ ಯಾವತ್ತೂ ಕೂಡ ಇದು ತಾತ್ಕಾಲಿಕವಾದದು. ಆದರೆ ಆ ತಾತ್ಕಾಲಿಕವಾದ ಕ್ಷಯವೊಂದಕ್ಕೆ ಅಥವಾ ಸೃಷ್ಟಿ ಎಲ್ಲವೂ ಕೂಡ ಬದಲಾವಣೆಗೆ ಯಾವುದೇ ರೀತಿ ಪರಿಣಾಮ ಬೀರೋದಿಲ್ಲ. ಆ ಜನ್ಮಕ್ಕೆ ನೀನು ಪಾಠವನ್ನು ಕಲಿತೀಯ, ಆ ಪಾಠವನ್ನು ಕಲಿತಿದ್ದು ಅದು ಏನೂ ಕೂಡ ಸೃಷ್ಟಿ ಮೇಲೆ ಪ್ರಭಾವವನ್ನು ಬೀರೋದಿಲ್ಲ. ಹಾಗಾಗಿ ಪ್ರತಿಯೊಂದು ಕೂಡ ಮಿತಿಗೆ ಒಳಪಟ್ಟಿರುವಂತಹದ್ದು. ಏನೆಲ್ಲ ಇಲ್ಲಿ ನಡೀತಾ ಇದೆ ಇವೆಲ್ಲವೂ ಕೂಡ ತನ್ನ ನಿಜವಾದಂಥ ಒಂದು ಪರಿಪೂರ್ಣತೆಯ ಹೆಜ್ಜೆಗಳು ಅಂತ ಹೇಳಿ ತಿಳ್ಕೊಳ್ಬೇಕು ಅಂತ ಕೊನೆಯ ತನಕನೂ ಕೂಡ ಆತ ತಿಳಿಸ್ತಾ ಬರ್ತಾನೆ. ತನ್ನ ಕೊನೆಯ ಬರಹಗಳಲ್ಲಿ ಹೇಳೋದು ಬ್ರೂನೋ, ಪರಿಪೂರ್ಣತ್ವಕ್ಕೆ ಕಾರಣ ಬರಹಗಳಲ್ಲಿ ವೈಯಕ್ತಿಕತೆಯನ್ನು ಅಖಂಡತೆಯನ್ನು ರೂಪಿಸುವ ಪರಸ್ಪರ ಅವುಗಳ ಕ್ರಿಯೆಗಳಲ್ಲಿ ತೊಡಗುವ ಸಣ್ಣ ಮೂಲಾಧಾರಗಳ ತತ್ವವನ್ನು ಒಪ್ಪುತ್ತಾನೆ. ಅಂದರೆ ಒಂದೇ ಬಗೆ ಬಗೆಯ ಗುಣವುಳ್ಳ ಏಕಾಂಶವು ಎಲ್ಲದರಲ್ಲೂ ಕೂಡ ಒಂದು ಏಕತೆಯನ್ನು ಮೂಡಿಸುತ್ತೆ. ನಮ್ಮೆಲ್ಲರ ಕಣ್ಣಿಗೂ ನಾವು ಎಲ್ಲವೂ ಕೂಡ ವೈವಿಧ್ಯತೆ, ಆದರೆ ಮೂಲತಃ ನಾವು ಎಂತಹದು ಆ ಏಕೈಕವಾದಂಥ ಚೈತನ್ಯದ ಕಿಡಿಗಳು ಅಂತ ಹೇಳಿ ಪ್ರತಿಯೊಂದು ಆ ಪರಮಾಣುಗಳ ಒಂದು ವಿಚಾರಗಳಾಗಿರ್ಬೋದು, ಪರಮಾಣುಗಳಲ್ಲಿ ಆ ವಿಶ್ವಾತ್ವದಲ್ಲಿ ಒಂದು ಕಿಡಿಗಳಾಗಿರ್ಬೋದು, ಎಲ್ಲದಕ್ಕೂ ಕೂಡ ಆ ದೈವಿಕವಾದಂಥ ಒಂದು ಸಂಬಂಧ ಇದೆ ಎನ್ನುವುದನ್ನು ತಿಳಿಸ್ತಾ ಹೋಗ್ತಾನೆ. ಬ್ರೂನೋ ತನ್ನ ರಕ್ಷಣೆಯ ತತ್ವವನ್ನು ಕೂಡ ಹೇಳ್ತಾ ಹೋಗ್ತಾನೆ. ಏನನ್ನ ಹೇಳ್ತಾನೆ ಅಂದರೆ, ಒಂದು ತೆನೆ ಆಗುತ್ತೆ, ಬೀಜ ಇದೆ, ತೆನೆ ಆಗುತ್ತೆ, ಗಿಡ ಆಗುತ್ತೆ, ಮರ ಆಗುತ್ತೆ, ಪುನಃ ಏನಾಗುತ್ತೆ, ಮೂಲ ಸ್ಥಿತಿಗೆ ಬರುತ್ತೆ. ಹೀಗೆ ಅದು ಏನಾಗುತ್ತೆ, ನಿಯಮ ಅನ್ನೋದು ಬರುತ್ತೆ. ಅಂತೆ ಮನುಷ್ಯನು ಕೂಡ ಏನಾಗ್ತಾನೆ, ಭ್ರೂಣ, ಮನುಷ್ಯ, ದ್ರವ, ಶವ, ಪುನಃ ಅವನು ರೀತಿಯ ಒಂದು ಹೊಸ ಪರಿವರ್ತನೆಯನ್ನು, ಬದಲಾವಣೆಯನ್ನು ಕಂಡುಕೊಳ್ತಾನೆ ಜನ್ಮ ಜನ್ಮಗಳಿಗೂ ಅಂತ. ಹೀಗಾಗಿ ಪ್ರತಿಯೊಂದು ನಿಸರ್ಗದ ರೂಪವು ಒಂದೊಂದು ಬರುತ್ತೆ, ಪುನಃ ಹಿಂತಿರುಗುತ್ತೆ. ಕನೆಕ್ಷನ್ಸ್, ಹಿಂದಿನ ಜನ್ಮ ಮತ್ತು ಮುಂದಿನ ಜನ್ಮಗಳ ಹೋಲಿಕೆಯನ್ನು, ಸಂಸ್ಕಾರಗಳನ್ನು ತೆಗೆದುಕೊಂಡು ತೆಗೆದುಕೊಂಡು ಪರಿಪೂರ್ಣತೆ ಕಡೆಗೆ ನಾವು ತೆಗೆದುಕೊಳ್ತಾ ಹೋಗ್ತೀವಿ. ಈ ಮೂಲ ವಸ್ತುವನ್ನೇ ಬ್ರೂನೋ ಹೇಳುವಂಥದ್ದು ದೈವಿ ವಸ್ತುವೆಂದು, ಸೃಷ್ಟಿಕರ್ತನೆಂದು ಅಥವಾ ಸ್ವಾಭಾವಿಕ ವಸ್ತುಗಳ ತಾಯಿ ಅಂತ ಹೇಳ್ತಾ ಹೋಗ್ತಾನೆ. ಇಷ್ಟು ವಿಚಾರಗಳನ್ನು ಆತ ನೇರವಾಗಿ ತಿಳಿಸ್ತಾನೆ. ಹಾಗಾಗಿ ಎಲ್ಲೆಲ್ಲಿ ಆತ ನಿಜವಾಗ್ಲೂ ಕೂಡ ಈ ವಿಚಾರಗಳನ್ನು ತಿಳಿಸ್ತಾ ಹೋಗ್ತಾನೋ ಆತನನ್ನು ಈ ರೋಮನ್ ಕ್ಯಾಥೋಲಿಕ್ ಯಾವತ್ತೂ ಕೂಡ ಒಪ್ಪೋದಿಲ್ಲ. ಎಲ್ಲದರೊಳಗೆ ಇರುವಂಥ ಅಂತರ್ಜ್ಯೋತಿಯನ್ನು ಅರಿತರೆ ದೈವತ್ವದ ಬಗ್ಗೆ ಮನುಷ್ಯ ತಿಳಿದಿರಲ್ಲ. ಅಂದರೆ ನಾವು ನಮ್ಮ ಮನುಷ್ಯರು ಮನುಷ್ಯ ಮನುಷ್ಯನಲ್ಲಿರುವಂಥ ಒಂದು ಸಂಬಂಧಗಳನ್ನೇ ತಿಳಿದಿಲ್ಲ, ಇನ್ನು ಸೂಕ್ಷ್ಮತರವಾದಂಥ ದೈವತ್ವದ ಗುಣಗಳನ್ನು ತಿಳಿಯಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಆ ದೈವತ್ವವೇ ಮೂಲವಾದದ್ದು. ಆ ದೈವತ್ವವನ್ನು ತಿಳಿಯುವಂಥ ನಮ್ಮ ಹೃದಯಗಳು ನಮ್ಮಲ್ಲಿ ಬದಲಾಗಬೇಕು ಅಂತ ಹೇಳ್ತಾರೆ. ಮುಂದೆ ಭ್ರಷ್ಟ ಮತ್ತು ಭಗವಂತನೇ ಈತನನ್ನು ಕಾಪಾಡಬಲ್ಲ, ಇಂಥವು ಇವನು ಏನು ಹೇಳ್ತಾ ಇದ್ದಾನೆ, ಧರ್ಮದ ವಿರುದ್ಧವಾಗಿ ಹೇಳ್ತಾ ಇದ್ದಾನೆ, ಹಾಗಾಗಿ ಈತನನ್ನು ನಿಜವಾಗ್ಲೂ ಆ ದೇವರೇ ಕಾಪಾಡಬೇಕು ಅಂತ ಹೇಳಿ ಅಂದಿನ ಕ್ಯಾಥೋಲಿಕ್ ಚರ್ಚ್ ನಿಂದನೆ ಮಾಡಿದಾಗ ಆಗ ಉತ್ತರ ಕೊಡ್ತಾನೆ ಏನಂತ, ನೀವು ದೇವರ ಒಂದು ತೃಣಾಂಶ, ಒಂದು ಹುಲ್ಲಿನ ಭಾಗದಂತೆ ನೀವು ಸತ್ಯಕ್ಕಾಗಿ ಆತನ ಮೊರೆ ಹೋಗಬೇಕಾಗಿದೆ. ನಿಮಗೆ ಸತ್ಯ ಸಾಕ್ಷಾತ್ಕಾರ ಆಗ್ತಾ ಇಲ್ಲ, ಏಕೆಂದರೆ ಇಂದ್ರಿಯಗಳ ಗೋಚರದಲ್ಲಿ ನೀವು ನೋಡ್ತಾ ಇದ್ದೀರಾ, ಸತ್ಯ ಸಾಕ್ಷಾತ್ಕಾರ ಆಗ್ತಾ ಇಲ್ಲ. ಇಂದ್ರಿಯಗಳ ಪ್ರಭಾವದಿಂದ ಆವರಿಸಲ್ಪಟ್ಟ ಈ ದೇಹಕ್ಕೆ ಯಾವುದು ಸತ್ಯ ಅಂತ ಹೇಳಿ ಗೋಚರವಾಗ್ತಿಲ್ಲ ಅಂತ ಹೇಳಿ ಹೃದಯ ದೇಹದಲ್ಲಿ ಅಡಗಿರುವಂತಹ ಆ ದೈವತ್ವವನ್ನು ನೀವು ಕಾಣಬೇಕಾಗಿದೆ ಅಂತ ಹೇಳಿ ಉತ್ತರವನ್ನು ಅಂತಿಮವಾಗಿ ಕೊಡ್ತಾನೆ. ಬ್ರೂನೋ ನಿಜವಾಗ್ಲೂ ಸ್ವರ್ಗ ಮತ್ತು ನರಕಗಳ ಅಸ್ತಿತ್ವವನ್ನು ಪ್ರತಿಯೊಂದು ಸಂದರ್ಭದಲ್ಲೂ ಅಲ್ಲಗಳಿತಾನೆ. ಎಲ್ಲೂ ಶಿಕ್ಷೆ ಇಲ್ಲ, ಏನು ಬಸವಣ್ಣವ್ರು ಕೊಡ್ತಾರೋ ಇಲ್ಲಿಯೇ ಸ್ವರ್ಗ, ಅಲ್ಲಿಯೇ ನರಕ. ಇದನ್ನು ಆತನೇ ಅವತ್ತು 200-250 ವರ್ಷಗಳ ಹಿಂದೆ ಕೊಟ್ಟಂಥ ವಿಚಾರ.
ಹಾಗಾಗಿ ಅವನು ಹೇಳ್ತಾನೆ, ಯಾವುದು ಕೂಡ ಕಾಲ್ಪನಿಕವಾಗಿ ಶಿಕ್ಷೆ, ಭಯ, ಆತಂಕದಲ್ಲಿ ನಾವು ತಳ್ಳುವಂತೆ ಇಲ್ಲ. ಜನ್ಮಗಳು ನಮ್ಮ ಕರ್ಮಕ್ಕೆ ನಾವೇ ಮಾಡಿಕೊಂಡಂತಹ ಆ ನಿಯಮಗಳನ್ನು, ಆ ಒಂದು ಸುಖವನ್ನು ಸ್ವೀಕಾರ ಮಾಡಲೇಬೇಕಾಗುತ್ತೆ. ಸ್ವೀಕಾರ ಮಾಡಿದಾಗ ನಾವು ಪಾಠ ಅಂತ ಹೇಳಿ ತೆಗೆದುಕೊಳ್ತೀವಿ, ಅದರಿಂದ ಬೆಳವಣಿಗೆಯನ್ನು ಹೊಂದುತ್ತಾ ಹೋಗ್ತೀವಿ. ಸತ್ಯಕ್ಕಾಗಿ ನಿಜವಾಗ್ಲೂ ಕೂಡ ಹೋರಾಟವನ್ನು ಮಾಡಿದಂಥವನು ಈ ನಾಯಕತ್ವದ ದಾರಿಯನ್ನು ಹಿಡಿದಂಥ ಈ ಮಹಾ ತತ್ವಜ್ಞಾನಿ ದೇಹವನ್ನು ಸುಟ್ಟಾಕ್ತಾರೆ. ದೇಹವನ್ನು ಸುಟ್ಟು ಹಾಕಿದ್ರು ಕೂಡ ಈತನ ಬೂದಿಯ ಮೂಲಕ ಈತನ ವಿಚಾರಧಾರೆಯು ಮುಂದಿನ ಶತಮಾನಗಳಲ್ಲಿ ವ್ಯವಸ್ಥಿತವಾಗಿ, ಶಾಶ್ವತವಾಗಿ ಈ ಬೆಸೆಂಟ್ರ ಥಿಯಾಸಫಿಯ ಜ್ಞಾನದ ಮೂಲಕ ಮುಂದುವರಿತಾ ಹೋಯಿತು. ಇದು ಲಿಂಕ್. ಏನು ಬ್ರೂನೋ ಅವತ್ತು ಪ್ರಾರಂಭ ಮಾಡಿದ್ದ, ಸತ್ಯಕ್ಕಾಗಿ ಸಾಧನೆ ಮಾಡಿದ್ದ, ಅಚಲಿತನಾಗಿ ಅವು ಎಂಥ ಸಂದರ್ಭದಲ್ಲೂ ಬಂದರೂ ಕೂಡ ತನ್ನ ವಿಚಾರಧಾರೆಯನ್ನು ಸ್ವಲ್ಪವೂ ಬಿಡದಂತೆ ಹೊರಟಂಥ ಆ ಮುಂದುವರೆದ ಭಾಗವೇ ಬೆಸೆಂಟ್ರ ಒಂದು ಜೀವನ. ಹಾಗಾಗಿ ಅಂಥ ಬ್ರೂನೋವನ್ನ ವಿಚಾರಗಳನ್ನು ನಾವು ಕೂಡ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ, ಅಂತಹ ಧೈರ್ಯದ ಹೆಜ್ಜೆಗಳನ್ನು ಇಡೋಣ. ಎಂತಹ ಸಂದರ್ಭದಲ್ಲೂ ಬಂದರೂ ವಿಚಲಿತರಾಗದೆ ಸತ್ಯಕ್ಕಾಗಿ ಬಾಗೋಣ. ಆಗ ಮಾತ್ರ ಸತ್ಯ ಸಾಕ್ಷಾತ್ಕಾರ ಕಡೆಗೆ ಸಾಗಿಸೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಈ ಒಂದು ಅವಕಾಶವನ್ನು ನೀಡಿದಂಥ ಫೆಡರೇಷನ್ ಎಲ್ಲ ಅಧಿಕಾರಿಗಳಿಗೂ, ಟೆಕ್ನಾಲಜಿ ವ್ಯವಸ್ಥಾಪಕರಿಗೂ ಹಾಗೂ ನನ್ನ ಮೇಡಮ್ಗೂ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಅರ್ಪಿಸ್ತೀನಿ.